ನಮಸ್ಕಾರ ಎಲ್ಲರಿಗೂ. ಇವತ್ತೊಂದು ಕೃಷ್ಣ ಜನ್ಮಾಷ್ಟಮಿಗೆ ಅವಲಕ್ಕಿ ಪಾಯಸನ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಸರಳವಾಗಿ ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು. ಈಸಿಯಾಗಿ ತಟ್ಟಂತ ನೈವೇದ್ಯಕ್ಕೆ ಟೈಮ್ ಇಲ್ಲ ಅಂದಾಗ ಈ ಥರ ಮಾಡಿಕೊಂಡು ನೈವೇದ್ಯ ಮಾಡ್ಕೊಳ್ಬೋದು. ಇಲ್ಲಿ ನೋಡಿ, ಒಂದು ಕಪ್ನಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ನೀವು ದಪ್ಪ ಅವಲಕ್ಕಿ ಆದರೂ ತೊಗೊಳ್ಳಿ, ಮೀಡಿಯಮ್ ಅವಲಕ್ಕಿ ಆದರೂ ತೊಗೊಳ್ಳಿ. ನಾನು ಮೀಡಿಯಮ್ ಅವಲಕ್ಕಿ ತೊಗೊಂಡಿದ್ದೀನಿ, ಮೀಡಿಯಮ್ ಇದೆ ಇದು. ನೋಡಿರಿ, ಅವಲಕ್ಕಿನ ಒಂದು 2-3 ಸಲ ಧೂಳು ಇರ್ತೈತಿ, ನೀಟಾಗಿ ತೊಳ್ಕೊಂಡು ನೀರಲ್ಲಿ ಒಂದು 2 ನಿಮಿಷ ನೆನೆ ಇಟ್ಟಿದ್ದೀನಿ. ಇಲ್ಲಿ ನೋಡಿರಿ, ಒಲೆ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆ ಇಟ್ಟು ಅದಕ್ಕೆ 2 ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಗೋಡಂಬಿ ದ್ರಾಕ್ಷಿ ಫ್ರೈ ಮಾಡ್ಕೊಳ್ಳಿಕ್ಕೆ ನಿಮ್ಗೆ ಇಷ್ಟವಾದದ್ದು ಡ್ರೈ ಫ್ರೂಟ್ಸು ಹಾಕ್ಕೊಳ್ಬೋದು. ನಾನು ಗೋಡಂಬಿ ದ್ರಾಕ್ಷಿ ಮಾತ್ರ ಹಾಕಿ ತೋರಿಸ್ತಾ ಇದ್ದೀನಿ. ಫಸ್ಟು ಗೋಡಂಬಿನ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಅದು ಕೆಂಪಗಾದ್ಮೇಲೆ ಸ್ವಲ್ಪ ದ್ರಾಕ್ಷಿ ಹಾಕ್ಕೊಳ್ಳಿ. ನೋಡಿರಿ, ಅದು ಸ್ವಲ್ಪ ಕೆಂಪಗಾಗ್ತಾಯಿದೆ. ಈ ಟೈಮ್ನಲ್ಲಿ ಒಂದು 10 ದ್ರಾಕ್ಷಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದು ಇಷ್ಟಾದರೆ ಸಾಕು. ಕಡೆಗೆ ತೆಗೆದಿಡುವ. ದ್ರಾಕ್ಷಿ ಗೋಡಂಬಿ ಹುರಿದು ತಗೊಂಡ್ಮೇಲೆ ಇದಕ್ಕೆ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಯಾವ ಕಪ್ಪಲ್ಲಿ ಅವಲಕ್ಕಿ ತೊಗೊಂಡಿದ್ದೆ ಅದೇ ಕಪ್ಪಲ್ಲಿ ಅರ್ಧ ಕಪ್ನಷ್ಟು ಬೆಲ್ಲ ಹಾಕಿದ್ದೀನಿ. ನಿಮ್ಮ ಸಿಹಿಗೆ ಅನುಗುಣವಾಗಿ ಹಾಕ್ಕೊಳ್ಬೋದು ಬೆಲ್ಲನ. ಅರ್ಧ ಕಪ್ ಬೆಲ್ಲಕ್ಕೆ ಅರ್ಧ ಕಪ್ ನೀರು ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ನೀರು ಎಲ್ಲ ಚೆನ್ನಾಗಿ ಕರಗಬೇಕು. ಈಗ ಅದು ಕರಗಿದ್ರೆ ಸಾಕು, ಪಾಕ ಮಾಡಲಿಕ್ಕೇನಿಲ್ಲ. ಅಂದರೆ ಎಲ್ಲ ಬೆಲ್ಲ ಕುದಿದು ಕರಗಿದೆ. ಈ ಟೈಮ್ನಲ್ಲಿ ಅವಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಅವಲಕ್ಕಿನಲ್ಲಿ ಇರುವಂಥ ಎಕ್ಸ್ಟ್ರಾ ನೀರು ಬಸ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೀವು ಒಂದು ವೇಳೆ ದಪ್ಪ ಅವಲಕ್ಕಿ ಆದರೆ ನೀರು ಒಂದು ಕಪ್ಪಿಗೆ ಒಂದು ಕಪ್ ಹಾಕ್ಕೊಳ್ಬೇಕಾಗ್ತದೆ. ಹಾಕ್ಕೊಂಡು ಮುಂಚೆನೇ ಕುದಿಸ್ಬೇಕಾಗ್ತದೆ. ಇದು ತಿಳು ಮೀಡಿಯಮ್ ಅವಲಕ್ಕಿ, ಹಾಗಾಗಿ ಸ್ವಲ್ಪ ನೀರು ಹಾಕಿದ್ದೀನಿ, ಅರ್ಧ ಬಟ್ಲ ನಾನು. ಅರ್ಧ ಕಪ್ಪು ಹಾಲು ಹಾಕಿದರೆ ಅಲ್ಲಿಗೆ ಸರಿ ಆಗ್ತದೆ. ಈಗ ಇದನ್ನು ಕುದಿಸ್ಕೊಳ್ಬೇಕು ಒಂದು ಸ್ವಲ್ಪ ಹೊತ್ತು. ಸ್ವಲ್ಪ ಇದು ಎಲ್ಲ ಬೆಲ್ಲದ ನೀರು ಇಂಗು ತನಕ ಕುದಿಸ್ಕೊಳ್ಬೇಕು. ಇಲ್ಲಿ ನೋಡಿರಿ, ಈ ರೀತಿ ಸ್ವಲ್ಪ ಎಲ್ಲ ನೀರು ರಸ ಎಲ್ಲ ಬತ್ತಿದೆ. ಈ ಟೈಮ್ನಲ್ಲಿ ಒಂದು ಕಪ್ನಷ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೆಲ್ಲ ಬೇಡ ಅಂದರೆ ಸಕ್ಕರೆ ಕೂಡ ಹಾಕ್ಕೊಳ್ಬೋದು. ಹಾಲು ಹಾಕಿದ ತಕ್ಷಣ ಒಡಿತೈತೆ ಅನ್ನುವಂಥ ಭಯ ಇತ್ತಂದ್ರೆ ಒಡೆಯಂಗಿಲ್ಲ, ಅದೇನು ಒಡೆಯಂಗಿಲ್ಲ. ನೋಡಿ, ಈ ಥರ ಆದಮೇಲೆ ಹಾಲು ಹಾಕೊಂಡ್ಮೇಲೆ ಒಂದೆರಡು ಸಲ ಮಿಕ್ಸ್ ಮಾಡಿ ಕುದಿಯಾಕೆ ಬಿಡ್ಬೇಕು. ಇದನ್ನು ಸ್ವಲ್ಪ ಹೊತ್ತು ಕುದಿಬೇಕು. ಆವಾಗಲೇ ಫ್ರೈ ಮಾಡಿಟ್ಟಂಥ ಗೋಡಂಬಿ ದ್ರಾಕ್ಷಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದು 4 ಏಲಕ್ಕಿನ ಕುಟ್ಟಿ ಪೌಡ್ರ್ ಮಾಡೋ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಹಾಕಿ ಒಂದೆರಡು ಕುದಿ ಬಂದರೆ ಸಾಕು. ಜಾಸ್ತಿ ಹೊತ್ತೇನು ಬೇಯಿಸ್ಲಿಕ್ಕಿಲ್ಲ. ಹಾಲು ಹಾಕಿದ ಮೇಲೆ ಮುಂಚೆನೇ ಬೇಯಿಸ್ಕೊಂಡಿರ್ತೀವಿ. ನೋಡಿ, ಆಗಲೇ ಹಣ್ಣಾಗಿದೆ ಅವಲಕ್ಕಿ ಎಲ್ಲ. ನೋಡಿರಿ ಯಾವ ಥರ ಆಯಿತು. ಈ ಹದ ಇದ್ದರೆ ಸಾಕು. ಪಾಯಸ ತಳಗೆ ಇಳಿಸಿದ ಮೇಲೆ ಇನ್ನೂ ಗಟ್ಟಿ ಆಗ್ತದೆ. ತುಂಬ ಅಂದ್ರೆ ತುಂಬ ಚೆನ್ನಾಗಿರ್ತೈತಿ, ಆರೋಗ್ಯಕ್ಕೂ ಒಳ್ಳೆಯದು. ನೈವೇದ್ಯಕ್ಕಂಕರು ಹೇಳಿ ಮಾಡಿಸಿದಂಥ ರೆಸಿಪಿ ಇದು. ನೀವು ಸಹ ಟ್ರೈ ಮಾಡಿ ಕೃಷ್ಣಾಷ್ಟಮಿಗೆ.